ಆಯ್ತು, ನಿಮ್ದು ಯಾವ್ದು ಕ್ಯಾಟ್ರಿಂಗ್ ಅಂತ ಒಂಚೂರು ಹೇಳಿ ಸರ್.
ಸರ್ ಹೇಳಿ,
ಆಗಿನ ಫಸ್ಟ್
ನಮ್ಮದು ಕೃಷ್ಣ ಕ್ಯಾಟ್ರಿಂಗ್ ಅಂತ ಬೆಂಗಳೂರಿಂದ.
ಏನಾಗಿದೆ ಸರ್ ಹೇಳಿ, ಏನಾಗಿದೆ?
ಅದು ನಾವು ಇಲ್ಲಿ ಬಂಗಾರಪೇಟೆ ಹತ್ರ ಕೇಟ್ರಿಂಗ್ ತೊಗೊಂಬಂದಿದ್ವಿ. ಹೋಗುವಾಗ ನಮ್ಮ ಗಾಡಿ ಹಿಂದ್ಗಡೆಯಿಂದ ಟಿಪ್ಪರ್ ಬಂದು ಹೊಡೆದ್ಬಿಟ್ಟು ನಮ್ಮ ಗಾಡಿ ಸ್ವಲ್ಪ ಸ್ಕಿಡ್ ಆಗಿಬಿಟ್ಟು ಎಲ್ಲ ಸ್ವಲ್ಪ ಏಟಾಗಿದೆ. ಒಂದು 10-12 ಜನಕ್ಕೆ ಇಲ್ಲಿ ಅಡ್ಮಿಟ್ ಮಾಡ್ಕೊಂಡಿದ್ವಿ. ಅಲ್ಲಿ ತುಂಬ ಸೀರಿಯಸ್ ಏನಿಲ್ಲ, ಎಲ್ಲ ಮೈನರ್ ಆಗಿ ಆಗಿದೆ. ಎಲ್ಲ ಸ್ವಲ್ಪ ಕಾಲು ಕೈ ಎಲ್ಲ ಏಟಾಗಿದ್ದಾವೆ, ಇಲ್ಲೇ ಅಡ್ಮಿಟ್ ಮಾಡ್ಕೊಂಡು.
ನೀವು ಎಷ್ಟು ಜನ ಬಂದಿದ್ರಿ ಸರ್?
ನಾವೊಂದು 25 ಮೆಂಬರ್ಸ್ ಬಂದಿದ್ವಿ.
ಹಾಂ
ಒಂದು 15-20 ಜನ ಇದರಲ್ಲಿ ಹೋಗ್ಬಿಟ್ರು, ಟ್ರೈನಲ್ಲಿ ಹೋಗ್ಬಿಟ್ರು.
ಹಾಂ ಹಾಂ.
ಉಳಿದವರು ಒಂದು 10 ಜನ ವೆಹಿಕಲಲ್ಲಿ,
ಈಗ ಎಷ್ಟು ಜನ ಗಾಯಗಳಾಗಿದೆ?
ಒಂದು 10 ಜನ.
10 ಜನ. ಅದರಲ್ಲಿ ಗಂಭೀರ ಯಾರು ಇದ್ದಾರೆ ಸರ್?
ಗಂಭೀರ ಏನಿಲ್ಲ, ಎಲ್ಲ ಸ್ವಲ್ಪ ಕಾಲು ಕೈಯೆಲ್ಲ ಏಟಾಗಿದ್ದಾವೆ, ಮೂಗು ಏಟಾಗಿದೆ.
ಹಾಂ,
ಯಾರು ತೀರ್ಕೊಂಡಿದ್ದಾರಾ? ಹಾಂ
ತೀರ್ಕೊಂಡು ಇನ್ನು ನಮಗೇನು ಗೊತ್ತಾಗಿಲ್ಲ, ಇಷ್ಟರೊಳಗೆ ಯಾರೂ ಆಗಿಲ್ಲ. ನಮ್ಮವರೆಲ್ಲ ನಮ್ಮ ಲೈನ್ ಸಿಕ್ಕಿದ್ದಾರೆ ಇಲ್ಲೆಲ್ಲ, ಹೌದು, ಆ ಥರ ಏನೂ ಆಗಿಲ್ಲ.
ಹ್ಞೂ ಹ್ಞೂ ಹ್ಞೂ. ಏನಕ್ಕೆ ಆಗಿರ್ಬೋದು ಸರ್ ಅಪಘಾತ? ಏನಾದರೂ ಏನು ಏನು ಸರ್?
ಏನಾಗಿದೆ?
ಇಲ್ಲ, ಅದು ನಮಗಿನ್ನೂ ಏನೂ ಐಡಿಯಾ ಇಲ್ಲಲ್ಲ ಸರ್.
ನೀವಿರಲಿಲ್ಲ.
ಇಲ್ಲ, ನಾನು ಸ್ಪಾಟಲ್ಲಿಲ್ಲ.
ಹಾಂ,
ಇದೇ ಥರ ನೀವು ಎಲ್ಲರೂ ಹೊರಗಡೆ ಹೋದಾಗ ಕ್ಯಾಟ್ರಿಂಗಿಗೆ ಹೋದಾಗ ಇದೇ ಥರ ಕ್ಯಾಂಟ್ರಲ್ಲೇ ಹೋಗ್ತೀರಾ?
ಇದೆ ಇಲ್ಲ ಸರ್, ಯಾವ ಎಲ್ಲ ಕೇಟ್ರಿಂಗ್ ಎಲ್ಲ ಹಾಗೆ ಸರ್.
ಹಾಂ ಹಾಂ. ಅಲ್ಲ, ಅದು ಇದು ಕ್ಯಾಂಟ್ರ್ ಅಂತಂದರೆ ಅದರಲ್ಲಿ ಗೂಡ್ಸ್ ತೊಗೊಂಡೋಗೋ ವಾಹನ ಅಲ್ವಾ?
ಇಲ್ಲ ಸರ್, ಕ್ಯಾಂಟರ್ ಹೊಸ ಗಾಡಿನೇ, ಏನು ಹಳೆ ಗಾಡಿ ಏನಿಲ್ಲ.
ಹಳೆ ಗಾಡಿ
ಅಲ್ಲಲ್ಲ, ಕ್ಯಾಂಟ್ರ್ ಅಂದರೆ ಗೂಡ್ಸ್ ತೊಗೊಂಡೋಗೋ ವೆಹಿಕಲ್ ಅಲ್ಲ, ನೀವು ಜನರು ಕರ್ಕೊಂಡು ಹೋದ್ರೆ ಅದರಲ್ಲಿ ಹೇಗೆ?
ಅದು ಎಲ್ಲ ಕೇಟ್ರಿಂಗ್ ಸ್ವಲ್ಪ ಹಾಗೆ ಮಾಡೋದು.
ಹಾಂ ಹಾಂ.
ಕೇಟ್ರಿಂಗ್ ಸರ್ ರಘುರಾಮ.
ನಿಮ್ಮ ಹೆಸರು ಸರ್? ಬನ್ನಿ ಮಾತಾಡಿ.
ಮನೋಹರ್.
ಮನೋಹರ. ಮನೋಹರಪ್ಪ ಹೆಸರು.
ಪ್ರಜ್ವಲ್ ಪ್ರಜ್ವಲ್.
ಯಾವ ಡ್ರೈವರು? ನಾನು ಬರ್ತೀನಿ.
ಬಸವ ತಲೆ ತಲೆ.
ಮೆಡಿಕಲಲ್ಲಿ ಇದಿಲ್ಲ, ಏನು ಹೇಳಿ, ಆಕ್ಸಿಜನ್.
ಅಡುಗೆ ಮಾಡೋದು.
ಇದು ಹೋಗ್ಲಿ.
ಗೊತ್ತಮ್ಮ.
ಇಲ್ಲನಪ್ಪ.